ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ ಸಾಧನೆ ಅನನ್ಯವಾದುದು ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಹೇಳಿದರು. ಚಿಂತಾಮಣಿ ನಗರದ ಹಳೇಪೇಟೆಯಲ್ಲಿರುವ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಶಬರಿ ಜನ ಸೇವಾ ಟ್ರಸ್ಟ್ ವತಿಯಿಂದ ಲೇಖನ ಸಾಮಗ್ರಿಗಳು ವಿತರಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿದ್ಯೆಯನ್ನ ಕಲಿತು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ದೇಶದ ಅಭಿವೃದ್ಧಿಯಲ್ಲಿ ತನ್ನನ್ನ ತಾನು ತೊಡಗಿಸಿಕೊಳ್ಳುವ ಉದ್ದೇಶದಿಂದ ವಿದ್ಯಾರ್ಥಿಗಳು ಶಾಲೆಗೆ ಬಂದರೆ ಮಾತ್ರ ಯಶಸ್ಸನ್ನ ಕಂಡುಕೊಳ್ಳಲು ಸಾಧ್ಯ ಮತ್ತು ವಿದ್ಯೆ ಕಲಿಸಿದ ಗುರುಗಳ ಶ್ರಮಕ್ಕೂ ದಾನಿಗಳು ನೀಡಿದ ನೆರವಿಗೆ ಬೆಲೆ ಬರಲು ಸಾಧ್ಯ ಅಂತ ಹೇಳಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಖಜಾಂಚಿ ಆರ್ ನಾಗರಾಜ್ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುತ್ತಿದ್ದು ಪೋಷಕರು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ದಾಖಲಿಸಬೇಕು. ಸರ್ಕಾರ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ, ಕ್ಷೀರಭಾಗ್ಯ, ಉಚಿತ ಪುಸ್ತಕ, ಸಮವಸ್ತ್ರ ನೀಡುತ್ತಿದೆ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣದ ಜತೆಗೆ ಉಚಿತ ಸೌಲಭ್ಯಗಳು ಕೂಡ ಸಿಗುತ್ತಿದ್ದು ಪೋಷಕರು ಇದರ ಸದುಪಯೋಗ ಪಡೆದುಕೊಳ್ಬೇಕು. ಕಾನ್ವೆಂಟ್ಗಳ ವ್ಯಾಮೋಹದಿಂದ ಹೊರಬರಬೇಕು. ಸರ್ಕಾರಿ ಶಾಲೆಗಳಲ್ಲಿ ಓದಿದ ಅನೇಕ ಮಹನೀಯರು ದೇಶದ ಉನ್ನತ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಇಲ್ಲಿ ನುರಿತ ಶಿಕ್ಷಕರಿದ್ದಾರೆ. ಪೋಷಕರು ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಕಳುಹಿಸಬೇಕು ಅಂತ ಸಲಹೆ ನೀಡಿದ್ರು.
ನಮ್ಮ ಶಬರಿ ಶಬರಿ ಜನಸೇವಾ ಟ್ರಸ್ಟ್ ಮುಖಾಂತರ ನಮ್ಮ ಶಬರೀಶ್ ಅವರು ತುಂಬ ಉತ್ತಮವಾಗಿ ವರ್ಷ ವರ್ಷವೂ ಹಲವಾರು ಶಾಲೆಗಳಿಗೆ ಪುಸ್ತಕವನ್ನು ವಿತರಣೆ ಮಾಡ್ತಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ, ಇದೇ ರೀತಿ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ಶಕ್ತಿಯನ್ನು ಕೊಟ್ಟು ದೇವರು ಇನ್ನಷ್ಟು ಶಾಲೆಗಳಿಗೆ, ಇನ್ನಷ್ಟು ಬಡವ ಮಕ್ಕಳಿಗೆ ಆ ಒಂದು ಸೇವೆ ಮಾಡಲಿ ಅನ್ನೋ ಒಂದು ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ, ಇವತ್ತು ಎಷ್ಟೋ ಕೋಟ್ಯಾಂತರ ರೂಪಾಯಿ ಇರ್ತದೆ, ಕೋಟಿ ಕೋಟಿ ಹಣ ಇರುತ್ತೆ, ಎಕರೆ ಎಕರೆಗಳು ಆಸ್ತಿ, ಎಷ್ಟೋ ಬಾಡಿಗೆಗಳು, ಎಷ್ಟೋ ಆದಾಯ ಬರುವಂಥ ಜನರು ಎಷ್ಟೋ ಜನ ಇದ್ದಾರೆ. ಇವತ್ತು ಯಾರೇ ಆಗಿರಲಿ ಒಂದು ಮನಸ್ಫೂರ್ತಿಯಾಗಿ ಒಬ್ರಿಗೆ ದಾನ ಧರ್ಮ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಎಲ್ಲರಿಗೂ ಬರೋದಿಲ್ಲ. ಆ ಕೆಲವ್ರಿಗೆ ಮಾತ್ರ ಆ ಮನಸ್ಸು ಬರುತ್ತೆ ಅಂತ ನನ್ನ ಉದ್ದೇಶ.
ಎಷ್ಟು ವರ್ಷಕ್ಕೆ ಎಷ್ಟು ಕೋಟಿಗಳು ಖರ್ಚು ಮಾಡಿದ್ರು, ತಿಂಗಳಿಗೆ ವರ್ಷಕ್ಕೆ ಒಂದು ಕೋಟಿ ಖರ್ಚು ಮಾಡಿದ್ರು ಸವಿಯೋದಿಲ್ಲ, ಇನ್ನಷ್ಟು ಉದ್ಭವನೆ ಆಗ್ತಾನೆ ಇರ್ತದೆ. ಆದರೂ ಒಬ್ಬರಿಗೆ ದಾನ ಧರ್ಮ ಮಾಡಬೇಕು ಅನ್ನೋ ಉದ್ದೇಶ ಬರೋದಿಲ್ಲ. ಆದರೂ ನನ್ನ ಕಷ್ಟದಿಂದಾನೇ, ನನ್ನ ಕಷ್ಟ ದುಡಿಮೆಯಿಂದಾನೇ ಒಂದಷ್ಟು ಹಣ ಕೂಡಿಕ್ಕಿ ಒಂದು.
ಮೊದಲು ಬಡ ಕುಟುಂಬದಲ್ಲಿ ಹುಟ್ಟು ಒಂಥರ ಬಡ ಬಡವ್ರ ಬಗ್ಗೆ ಜಾಸ್ತಿ ಕಾಳಜಿ. ಅಂದರೆ ಮೊದಲು ನನಗೆ ಅನ್ನ ತಿನ್ಬೇಕಂದ್ರೆ ದೇವ್ರ ಹತ್ರ ಹೋಗಿ ಬೇಡ್ಕೊಳ್ಳೋದು, ಸ್ವಾಮಿಯಪ್ಪ ಜ್ವರನ ಇನ್ನಪ್ಪ ಅಂತ. ಯಾಕಂದರೆ ಅವಾಗ ಅನ್ನ ಕೊಡ್ತಾಯಿದ್ರು ಅಮ್ಮ ಅವ್ರು, ಇಲ್ಲಾಂದ್ರೆ ಮುದ್ದೆನೇ ಹಾಕ್ತಾಯಿದ್ರು. ಇವಾಗ ಕೆಲವ್ರನ್ನೆಲ್ಲ ನೋಡಿದ್ರೆ ಬಾಧೆ ಅನಿಸುತ್ತೆ. ಅದೇ ಥರ ಒಂದು ಮೂವತ್ತ್ಮೂರು ಆಶ್ರಮ ಮಾಡ್ತಾಯಿದ್ದೀನಿ ಇವ್ರಿಗೂ ಒಂದು ಹದಿಮೂರು ವರ್ಷದಿಂದ ಹದಿಮೂರು ವರ್ಷದಿಂದ ಮೂವತ್ತ್ಮೂರು ಆಶ್ರಮ ಉಚಿತವಾಗಿ ಮಾಡ್ತಾಯಿದ್ದೀನಿ. ಅದೇ ತರಹ ಬೀದಿಯಲ್ಲಿರುವ ನಿರ್ಗತಿಕರಿಗೆ, ಅನಾಥರಿಗೆ, ಸೈನಿಕರಿಗೆ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ಹದಿಮೂರು ವರ್ಷದಿಂದ ಉಚಿತವಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಅದೇ ಥರ ನಮ್ಮ ನೋಡಿ ಗೌರ್ಮೆಂಟ್ ಸ್ಕೂಲಲ್ಲಿ ಶಾ ಓದೋ ಮಕ್ಕಳಿಗೆ, ಬಡ ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಒಂದು ಬುಕ್ಕುಗಳು, ಲೇಖನಿ ಸಾಮಗ್ರಿ ಮಾಡಿ ಕೊಡಬೇಕಂತ ಮೂರು ಮೂರು ವರ್ಷದಿಂದ ಮೊದಲನೇ ಸ್ಟಾರ್ಟ್ ಮಾಡಿದ್ದು ನಮ್ಮ ನೂರೆಲ್ಲ ಸಾಹೇಬರು ಮೊದಲದಾಗಿ ತೋರಿಸಿದ್ದು.
ಇತ್ತು. ನಾವು ಶಿಸ್ತಿನಿಂದ ಶಿಕ್ಷಕರು ಹೇಳೋ ಪಾಠವನ್ನು ಕಲಿತು ನಾವು ವಿದ್ಯಾವಂತರಾದರೆ ಉತ್ತಮವಾದ ನಡತೆ, ಶಿಸ್ತು, ಸಂಸ್ಕೃತಿ ಬರ್ತದೆ. ಯಾವಾಗ ನಮಗೆ ವಿದ್ಯೆ ಬರ್ತದೋ ಆವಾಗ ಹಣ ಅದನ್ನು ನಮ್ಮನ್ನೇ ಹುಡುಕೊಂಡು ಬರ್ತದೆ. ವಿದ್ಯೆ ಇಲ್ಲ ಅಂದರೆ ಹಣ ನಮ್ಮನ್ನು ಹುಡುಕೊಂಡು ಬರೋದಿಲ್ಲ. ಆಮೇಲೆ ಇವಾಗ ನೀವು ಸರ್ಕಾರಿ ಶಾಲೆಯಲ್ಲಿ ಸೇ ಓದ್ತಾ ಇದ್ದೀರಿ. ನಾವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀವಿ, ನಮ್ಮ ಜೊತೆಯಲ್ಲಿರೋರೆಲ್ಲ ಖಾಸಗಿ ಶಾಲೆಗೆ ಹೋಗ್ತಾರೆ ಅನ್ನೋ ಕೀಳರಿಮೆ ಬೇಡ. ಯಾಕೆಂದರೆ ಸರ್ಕಾರಿ ಶಾಲೆಗಿಂತ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಯಲ್ಲಿ ಓದಿರೋಂಥ ಅವರೇ, ಇವಾಗ ನಾವೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓದಿರೋಂಥವ್ರೆ, ನಿಮ್ಮ ಟೀಚರ್ಗಳೆಲ್ಲ ಸರ್ಕಾರಿ ಶಾಲೆಯವರೇ, ಎಲ್ಲ ಕೆಲಸಗಳಲ್ಲೂ ಇದ್ದಾರೆ. ಹಾಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಇವತ್ತು ಸಿಗ್ತಾ ಇದೆ. ಇವಾಗ ಏನಾಗ್ತಿದೆ ಅಂದರೆ, ಈಗ ಗುಣಮಟ್ಟದ ಶಿಕ್ಷಣ ಕಡಿಮೆ ಆಗಿದೆ, ಫಲಿತಾಂಶದಲ್ಲಿ ಕುಂಟಿ ಕುಂಠಿತ ಆಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಬರೀ ಶಿಕ್ಷಕರೇ ಅಲ್ಲ, ಮಕ್ಕಳು, ಪೋಷಕರು, ಸರ್ಕಾರನೂ ಕಾರಣನೇ. ಸರ್ಕಾರ.